Modi ಪ್ರಧಾನಿ ಆಗೋದು ಬೇಡ ಅಂತ ಹೇಳ್ತೀನಿ. ಕರೋನಾ ಬಂದಿದ್ದಾಗ ಯಾವ ದೇವರು ಕಾಪಾಡಲಿಲ್ಲ, ಡಾಕ್ಟ್ರುಗಳೇ ಕಾಪಾಡಿದ್ದು. ನಾವು ಬಿ ಜೆ ಪಿಗಂತೂ ಹಾಕಲ್ಲ, ನಾನು ಕಾಂಗ್ರೆಸ್.
ಕಾಂಗ್ರೆಸ್
ಮೇಲ್ನೋಟದಲ್ಲಿ ಎಲ್ಲ ಶ್ರೀಮಂತರು, ಗುಜರಾತ್ ಶ್ರೀಮಂತರುಗಳೇ ಎಲ್ಲರೂ, ಅವರನ್ನು ಇವರು ಸಾಲ ವಜಾ ಮಾಡಿದ್ರಲ್ಲ, ಇದು ಸರಿನಪ್ಪ? ಇದು ಸೈನಿಕರು ನಿಜವಾಗ್ಲೂ ದೇಶ ಸೇವೆ ಮಾಡೋರು. ಇಲ್ಲಿ ಚರಂಡಿ ಪಾಪ ಬಾಚ್ತಾರಲ್ಲ, ಅವರು ಸ ಅವರು ದೇಶ ಸೇವೆ ಮಾಡೋರು.
ಅವ್ರ ಸೈನಿಕರು ಅವರು ಖಂಡಿತ ಖಂಡಿತ.
ಬಿ ಜೆ ಪಿ ಏನು ಮಾಡ್ತಾ ಇದೆ, ಸಂವಿಧಾನವನ್ನು ಬದಲಾವಣೆ ಮಾಡ್ತೀವಿ ಬದಲಾವಣೆ ಮಾಡ್ತೀವಿ ಅನ್ನೋದ್ರಿಂದ ನಮ್ಮ ಬದಲಾವಣೆ ಮಾಡ್ತಾರೆ ಅಂದಾಗ ನಾವು ಹಿಂದಿನ ಶತಮಾನಕ್ಕೆ ಹೊರಟೋಗ್ಬಿಡ್ತೀವಿ. ಹಿಂದೆ ಎರಡೂವರೆ ಸಾವಿರ ವರ್ಷಗಳ ಹಿಂದೆ ಸಂವಿಧಾನ ಇಲ್ಲದೇ ಇದ್ದಾಗ ನಮ್ಮನ್ನು ಗುಲಾಮರ ಥರ ಶೂದ್ರರನ್ನ, ಶೂದ್ರಾತಿ ಶೂದ್ರನ್ನ ಆಳಿದ್ದಾರೆ.
ಯಾವ ಕ್ಷೇತ್ರದವರಮ್ಮ ನೀವು? ಬಿಡಿ ಬಿಡಿ.
ನಾವು ನಾವು ಟಿ ನರಸೀಪುರ,
ಟಿ ನರಸೀಪುರ ಅಂದರೆ ಮೈಸೂರು ಚಾಮರಾಜನಗರ ಲೋಕಸಭಾ ಕ್ಷೇತ್ರ ಸೇರುತ್ತೆ.
ಅಲ್ವಾ, ಚಾಮರಾಜ ಲೋಕಸಭೆ.
ಈ ಸರಿ ಯಾರು ಗೆಲ್ಲತ್ತಾರಮ್ಮ ಅಲ್ಲಿ ನಿಮ್ಮ ಪ್ರಕಾರ?
ಈ ಸರಿ ಎಲ್ಲಿ ಗೆಲ್ತಾರೆ ಅಂತಂದರೆ ನಮ್ಮ ಮನಸ್ಸಿನ ಮೇಲೆ, ಅವ್ರ ಆ್ಯಕ್ಟಿವಿಟೀಸ್ ಮೇಲೆ, ಅವ್ರು ಏನು ಮಾಡ್ತಾರೆ ಅದ್ರ ಮೇಲೆ ಡಿಪೆಂಡೆನ್ಸ್ ಆಗುತ್ತೆ ಅಲ್ವೇ?
ಹ್ಞೂ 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 ಈಗ ಕಾಂಗ್ರೆಸ್ಸಿಂದ ಸುನಿಲ್ ಬೋಸ್ ಇದ್ದಾರೆ, ಬಿ ಜೆ ಪಿಯಿಂದ ಬಾಲರಾಜ್ ಇದ್ದಾರೆ.
ಹ್ಞೂ
ನಿಮ್ಮ ಓಟ್ ಯಾರಿಗೆ?
ಹ್ಞೂ ನಮ್ಮ ಓಟ ನಮ್ಮ ಓಟ್ ಕಾಂಗ್ರೆಸ್ಗೆ ಹಾಕೋದು.
ನಿಮ್ಮ ಯಾಕಮ್ಮ ಕಾಂಗ್ರೆಸ್?
ಕಾಂಗ್ರೆಸ್ಗೆ ಯಾಕೆ ಹಾಕೋದು ಅಂದರೆ ನಮಗೆ ಮೇಯ್ನಾಗಿ ಬೇಕಾಗಿರೋದು ಈಗ ಸಂವಿಧಾನವನ್ನು ಸಂವಿಧಾನವನ್ನು ನಾವು ಬದಲಾಯಿಸ್ತೀವಿ ನಾವು ಬದಲಾಯಿಸ್ತೀವಿ ಅಂತಾರೆ. ಹಿಂದೆ ಎರಡೂವರೆ ಸಾವಿರ ವರ್ಷಗಳ ಹಿಂದೆ ಸಂವಿಧಾನ ಇಲ್ಲದೇ ಇದ್ದಾಗ ನಮ್ಮನ್ನು ಗುಲಾಮರ ಥರ ಶೂದ್ರರನ್ನ, ಶೂದ್ರಾತಿ ಶೂದ್ರನ್ನ ಆಳಿದ್ದಾರೆ ಆಳಿದ್ದಾರೆ. ಆ್ಯಕ್ಚುಲಿ ಹೇಳಬೇಕು ಅಂದರೆ ಈ ಶೂದ್ರರೇ ಮೂಲ ನಿವಾಸಿಗಳು. ಅಂಥದ್ರಲ್ಲಿ ಸಂವಿಧಾನವನ್ನು ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರರಂದು ಡಾಕ್ಟರ್ ಬಾಬಾ ಸಾಹೇಬರು ಸಂವಿಧಾನವನ್ನು ಕೊಟ್ಟು ಇವತ್ತು ನಾವೆಲ್ಲ ಹೆಣ್ಣು ಮಕ್ಕಳು ಅದರಲ್ಲೂ ನಾವು ಶಿಕ್ಷಣ ಪಡೆದು, ನಾನು ಸರ್ಕಾರಿ ನೌಕರಿಯಾಗಿ ರಿಟೈರ್ಡ್ ಆಗಿದ್ದೀನಿ. ನಾನು ಇವತ್ತು ಕೈ ತುಂಬ ಸಂಬಳ ತಗೊಂಡು ಜೀವನ ನಡೆಸ್ತಾ ಇದ್ದೀನಿ. ಹಂಗಾಗಿ ಹೆಣ್ಣು ಮಕ್ಕಳಿಗೆ ಶಿಕ್ಷಣ ಸಿಕ್ತು. ಇಲ್ಲ ಅಂದರೆ ಅವಳು ಬಾಲ್ಯ ವಿವಾಹ ಪದ್ಧತಿಯಾಗಿ ಅವಳನ್ನು ಯಾವುದೋ ವಿಧವೆಯಾಗಿ ಅವಳು ಪಟ್ಟ ಕಟ್ಟಿ ಅವಳು ಎರೋ ಯಂತ್ರ ಆಗಿ ಮಾಡಿದರು ಹೆಣ್ಮಕ್ಳನ್ನು. ಇವತ್ತು ಹೆಣ್ಣು ಮಕ್ಕಳಿಗೆ ಶಿಕ್ಷಣ ಇದೆ, ಸ್ವತಂತ್ರ ಇದೆ, ಸಮಾನತೆ ಇದೆ, ಎಲ್ಲವನ್ನೂ ನಮ್ಮ ಸಂವಿಧಾನದಿಂದ ಕೊಟ್ಟಿದ್ದಾರೆ. ಬಿ ಜೆ ಪಿ ಏನು ಮಾಡ್ತಾ ಇದೆ, ಸಂವಿಧಾನವನ್ನು ಬದಲಾವಣೆ ಮಾಡ್ತೀವಿ ಬದಲಾವಣೆ ಮಾಡ್ತೀವಿ ಅನ್ನೋದ್ರಿಂದ ನಮ್ಮ ಬದಲಾವಣೆ ಮಾಡ್ತಾರೆ ಅಂದಾಗ ನಾವು ಹಿಂದಿನ ಶತಮಾನಕ್ಕೆ ಹೊರಟೋಗ್ಬಿಡ್ತೀವಿ. ಆ ಕಾರಣದಿಂದ ನಾವು ಬಿ ಜೆ ಪಿಗಂತೂ ಹಾಕಲ್ಲ, ನಾನು ಕಾಂಗ್ರೆಸ್.
ಕಾಂಗ್ರೆಸ್ ಸುನಿಲ್ ಬೋಸ್ ಗೆದ್ದೇ ಗೆಲ್ತಾರೆ.
ಯಾರು ನೋಡಿ, ನನ್ನ ಓಟಿನಿಂದ ಗೆಲ್ತಾರೆ ಅಂತೇಳೋದು ನಾನು ತಪ್ಪು.
ಸುನಿಲ್ ಬೋಸ್
ನನ್ನ ಓಟಂತೂ ಅವ್ರಿಗೇನೆ.
ಆಮೇಲೆ ಸಿದ್ದರಾಮಯ್ಯ ಸರ್ಕಾರ ಐದು ಗ್ಯಾರಂಟಿಗಳನ್ನ ಕೊಟ್ಟಿದಾರಲ್ಲ, ಅದ್ರ ಬಗ್ಗೆ ಏನು ಅನ್ಸುತ್ತಮ್ಮ ನಿಮಗೆ?
ಅದ್ರ ಬಗ್ಗೆ ನನಗೆ ನನಗಂತೂ ಗ್ಯಾರಂಟಿ ನಾವು ಒಂದು ತಗೋತಾ ಇಲ್ಲ.
ಹಾಂ, ಬಸ್ಸಲ್ಲಿ ಫ್ರೀ ಓಡಾಡ್ತಾ ಇಲ್ವೇ ನೀವು?
ಯಾರು ನೋಡಿ, ಪ್ರೈವೇಟ್ ಬಸ್ಗೆ ಹೋಗ್ತೀನಿ ನಾನು.
ಬಸ್ಸಲ್ಲಿ ನೀವು ಹಾಂ, ಗೌರ್ಮೆಂಟ್ ಬಸ್ಸಲ್ಲಿ ಒಂದ್ಸರಿ ಓಡಾಡಿಲ್ವಾ?
ಗೌ ಗೌರ್ಮೆಂಟ್ ಬಸ್ಸು ಅನಿವಾರ್ಯವಿದ್ದಾಗ ಓಡಾಡಿರ್ತೀನಿ, ಬಟ್ ನಾನು ಹೆಚ್ಚಿಗೆ ಪ್ರೈವೇಟ್ಗೆ ಹೋಗಿರೋದು.
ಆ ಹೋಗ್ಲಿ, ಹ್ಞೂ ಹೋಗ್ಲಿ, ಅದು ಅದು ಗ್ಯಾರಂಟಿಗಳ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ ಅಂತ?
ಯಾಕೆ ನಾನು ಯಾಕೆ ನಾನು ಗೌರ್ಮೆಂಟ್ಗೆ ಹೋಗ್ತಾ ಇಲ್ಲ ಅಂದರೆ ರಶ್ ಇರುತ್ತೆ.
ಹ್ಞೂ.
ಆ ರಶ್ ಇರೋದ್ರಿಂದ ನಾನು ಹೋಗಲ್ಲ. ಪ್ರೈವೇಟ್ ಐದು ಯೋ ಐದು ಯೋಜನೆಗಳ ಬಗ್ಗೆ ಏನು ಅಂತಂದರೆ, ಈ ಹೆಣ್ಣು ಮಕ್ಕಳು ಈಚೆಗೆ ಹೊರಗಡೆನೇ ಹೋಗ್ತಾ ಇರಲಿಲ್ಲ ಸಂದರ್ಭದಲ್ಲಿ.
ಅಲ್ಲ, ಐದು ಯೋಜನೆಗಳ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಅಂತ? ಒಳ್ಳೇದಾ ಇದು ಒಂದು? ಹ್ಮ್
ಈಗ ದೇವಸ್ಥಾನಗಳಿಗೆ ಎಲ್ಲ ಈಗ ಎರಡು ಸಾವಿರ ಕೊಟ್ಟಂದು ದೇವಸ್ಥಾನಗಳಿಗೆ ತಗೊಂಡೋಗಿ ಅಲ್ಲಿಗೆ ಇಲ್ಲಿಗೆ ಎಲ್ಲಕ್ಕೂ ಸುರಿತಾ ಇದ್ದಾರೆ ಅಲ್ವೇ.
ಹ್ಮ್
ಒಂದು ಏನೋ ಕೆಲವ್ರಿಗೆ ಉಪಯೋಗ ಆಗುತ್ತೆ. ಈಗ ನನಗಂತೂ ಏನೂ ಬೇಡ, ನನಗೆ ನನ್ನ ವೈಯಕ್ತಿಕವಾಗಿ ನನ್ನ ದೃಷ್ಟಿಯಿಂದ ನಾನು ಹೇಳೋದು.
ಹ್ಮ್ ನಿಮಗ್ ಬೇಡ. ಹ್ಮ್.
ಕೆಲವರು ಬಡವ್ರಿಗೆ ಅನುಕೂಲ ಆಗ್ತಾಯಿದೆ.
ಮೊನ್ನೆ ಒಂದು ವಿಡಿಯೋ ವೈರಲ್ ಆಗಿತ್ತು, ದಂಡಿಕೆರೆನಲ್ಲಿ ಒಬ್ಳು ಎಷ್ಟು ಪಾಪ ತಾ ಅಜ್ಜಿ ಎರಡ್ ಸಾವಿರ ರೂಪಾಯಿ ಇಲ್ಲ ಅಂದ್ರೆ ನಾನು ಜೀವನನೇ ಮಾಡೋಕ್ಕಾಗ್ತಿರ್ಲಿಲ್ಲ ನನ್ನ ಮಗ.
ಏನಂತ? ಹ್ಞೂ ಅಲ್ಲ, ಕೆಲವ್ರಿಗೆ ಉಪಯೋಗ ಆಗಿದೆ, ಇಲ್ಲ ಅಂತ ನಾನು ಹೇಳಲಾರೆ.
ಹ್ಮ್ ಹ್ಮ್
ಕೆಲವರು ಬಿ ಪಿ ಎಲ್ ಕಾರ್ಡ್ನವ್ರಿಗೆ ತುಂಬ ಉಪಯೋಗ ಆಗಿದೆ. ಬಟ್ ಅಫಿಷಿಯಲ್ ಕೊಡಬಾರ್ದಾಗಿತ್ತು ಅದನ್ನು. ಅಫಿಷಿಯಲ್ ಯಾರೂ ತಗೋತಾನೂ ಇಲ್ಲ ಬಿಡಿ, ಅಫಿಷಿಯಲ್ ಯಾರೂ ತಗೋತಾ ಇಲ್ಲ.
ಹ್ಮ್ ಹ್ಮ್
ಹಂಗಾಗಿ ಬಟ್ ನನಗೆ ಬೇಡ, ನನಗೆ ಬೇಡ.
ಈಗ ನೀವೇ ಬೇಡ ಅಂತ ನೀವೇ ನಿರ್ಧಾರ ಮಾಡಿದಿರಲ್ಲ, ಒಳ್ಳೇದದು.
ನನಗೆ ಈಗ ನಾನು ಎಪ್ಪತ್ತು ಸಾವಿರ ಪೆನ್ಷನ್ ತಗೋತೀನಿ.
ಹಾಂ, ಮತ್ತೆ ಹ್ಮ್
ಎಪ್ಪತ್ತು ಸಾವಿರ ಪೆನ್ಷನ್ ತಗೊಳಕ್ಕೆ ನನಗೆ ಅದರ ಅವಶ್ಯಕತೆಯೂ ಇಲ್ಲ, ಬೇಕಾಗೂ ಇಲ್ಲ.
ಕೆಲವರು ಈ ಗ್ಯಾರಂಟಿ ಯೋಜನೆಗಳನ್ನ ತಗೊಂಡಮ್ಮ ಟೀಕೆ ಮಾಡ್ತಾರೆ, ಅವ್ರಿಗೆ ಏನ್ ಹೇಳ್ತೀರಿ ನೀವು?
ಹ್ಞೂ ಯಾರು ತಪ್ಪು ಅದು ಮಾಡಬಾರ್ದು, ಮಾಡಬಾರ್ದು, ಮಾಡಬಾರ್ದು ಅದನ್ನು.
ಪ್ರಯೋಜನ ಪಡಿತಾ ಇರ್ತಾರೆ, ಆದ್ರೂ ಸರಿ ಇಲ್ಲ ಅಂತ ಹೇಳ್ತಾರೆ, ಸರಿ ಇಲ್ಲ ಅಂತ ಏನೋ ಬೈತಾರೆ. ಹ್ಮ್
ಯಾಕಂದರೆ ಅನುಕೂಲ ಆ್ಯಕ್ಚುಲಿ ಹೇಳಬೇಕು, ನಮ್ಮ ಭಾರತದಲ್ಲಿ ಹೆಚ್ಚಿನ ಬಡತನದ ಸಂಖ್ಯೆನೇ ಜಾಸ್ತಿ ಇರೋದು, ಹೆಚ್ಚು ಬಡತನದ ಸಂಖ್ಯೆ ರೈತರ ಕುಟುಂಬನೇ ಜಾಸ್ತಿ ಇರೋದು. ಇತ್ತೀಚೆಗೆ ಈ ಸಂವಿಧಾನ ಬಂದಾಗಲಿಂದ ಮಾತ್ರ ವಿದ್ಯಾವಂತರಾಗ್ತಾ ಇರೋದು. ಹಂಗಾಗಿ ಅವ್ರುಗಳಿಗೆ ಬೇಕಾಗಿರಲ್ಲ. ಬಟ್ ಬಡತನ ಭಾರತ ಬಡತನನೇ ಅದು ಹೇಳಬೇಕು ಅಂದರೆ ಅಭಿವೃದ್ಧಿಯತ್ತ ಕೊಂಡೊಯ್ಯುತ್ತಿರುವ ದೇಶ. ಅಭಿವೃದ್ಧಿ ಆಗಿಲ್ಲ ಇನ್ನೂ. ನಾವು ಬೇರೆ ಹೊರದೇಶ ಫಾರಿನ್ ಕಂಟ್ರೀಸ್ಗಳಿಗೆಲ್ಲ ನೋಡಿದಾಗ ತುಂಬ ಅಭಿವೃದ್ಧಿ ಆಗಿದೆ. ನಮ್ಮ ದೇಶವನ್ನು ನೋಡಿದಾಗ ಇನ್ನೂ ಬಹಳ ಕಷ್ಟದಲ್ಲಿ. ಈಗ ನಿಜವಾಗ್ಲೂ ಒಬ್ಬರು ಚರಂಡಿ ಬಾಚೋರ ಕೆಲಸವನ್ನು ನೀವು ನಾವು ಮಾಡೋಕ್ಕಾಗಲ್ಲ ಪಾಪ. ಅವ್ರನ್ನ ನಾವು ನಿಜವಾಗ್ಲೂ ಅವರೇ ದೇಶ ಸೇವೆಗಳು. ಅಲ್ಲಿ ಸೈನಿಕರು ಇದ್ದಾರಲ್ಲಪ್ಪ, ಅಲ್ಲಿ ಸೈನಿಕರು ನಿಜವಾಗ್ಲೂ ದೇಶ ಸೇವೆ ಮಾಡೋರು. ಇಲ್ಲಿ ಚರಂಡಿ ಪಾಪ ಬಾಚ್ತಾರಲ್ಲ, ಅವರು ಸ ಅವರು ದೇಶ ಸೇವೆ ಮಾಡೋರು.
ಅವ್ರ ಸೈನಿಕರು. ಹೌದು, ಖಂಡಿತ ಖಂಡಿತ.
ಈ ಈ ರೋಡ್ ಕೆಲಸ ಮಾಡ್ತಾರಲ್ಲ, ಅವರು ದೇಶ ಸೇವೆ ಮಾಡೋರು ನಿಜವಾಗ್ಲೂ.
ಹ್ಮ್ ಹೌದು, ರೈತರು.
ಸುಖ ಪ ಸುಖದ ಸುಪ್ಪತ್ತಿಗೆಯಲ್ಲಿ ಕೂತಿದಾರಲ್ಲ, ಅವರು ದೇಶ ಸೇವೆ ಮಾಡಲ್ಲ, ರೈತರು ದೇಶ ಸೇವೆ ಮಾಡುವಂಥವ್ರು.
ಹೌದು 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 ಹೌದು
ನಾನು ಹೇಳೋದು ಕಡೆಯದಾಗಿ ನಿಜವಾಗ್ಲೂ ನನಗೆ ಈ ಕರೋನಾ ಬಂದಿದ್ದಾಗ ಯಾವ ದೇವರು ಕಾಪಾಡಲಿಲ್ಲ, ಡಾಕ್ಟ್ರುಗಳೇ ಕಾಪಾಡಿದ್ದು. ನಾನು ಆ ಡಾಕ್ಟ್ರನ್ನೇ ದೇವರು ಅಂತೇನೆ, ಮೆಡಿಕಲ್ ಶಾಪನ್ನೇ ನಿಜವಾಗ್ಲೂ ನ ದೇವಸ್ಥಾನ.
ಹೌದು. ದೇವಸ್ಥಾನ ದೇವಸ್ಥಾನ.
ನಾನು ಹೇಳೋದು ಡಾಕ್ಟ್ರುಗಳೇ ದೇವರು, ಮೆಡಿಕಲ್ ಶಾಪೇ ದೇವಸ್ಥಾನ. ಅದು ಬಿಟ್ಟು ಈ ಸಂವಿಧಾನ ಬದಲಾವಣೆ ಮಾಡ್ತೀನಿ, ಅದು ಮಾಡ್ತೀನಿ, ಆ ಸಂವಿಧಾನದಿಂದ ನಮಗೆ ನಷ್ಟ ಆಗಿದೆ, ನಷ್ಟ ಯಾರಿಗೂ ಆಗಿಲ್ಲ, ಎಲ್ಲ ಸ್ವತಂತ್ರವಾಗಿ ಸಮಾನತೆಯಿಂದ ಭಾತೃತ್ವದಿಂದ ಬದುಕ್ತಾ ಇದ್ದಾರೆ ಎಲ್ಲರೂ.
ಈಗ ಮತ್ತೆ ಸೆಂಟ್ರಲ್ ಅಲ್ಲಿ ಯಾರು ಪ್ರಧಾನಿ ಆಗ್ಬೋದಮ್ಮ ನಿಮ್ಮ ಪ್ರಕಾರ? ಯಾರು ಆಗ್ಬೇಕು?
ನನ್ನ ನಾನು ಅಷ್ಟರವರೆಗೂ ಥಿಂಕ್ ಮಾಡಿಲ್ಲ.
ಅಲ್ಲ, ಯಾರು ಆಗ್ಬೇಕು ಅನ್ಸುತ್ತೆ ಅವ್ರ ಪ್ರಜೆಯಾಗಿ, ನೀವು ಭಾರತದ ಪ್ರಜೆಯಾಗಿ?
ಇಲ್ಲಿ ನನಗೆ ಪ್ರಧಾನಿ ಆಗೋದು ಮೋದಿ ಪ್ರಧಾನಿ ಆಗೋದು ಬೇಡ ಅಂತ ಹೇಳ್ತೀನಿ.
ಯಾಕಮ್ಮ?
ಯಾಕಂದರೆ ಮೋದಿ ಯಾಕೆ ಅಂತಂದರೆ ಕೆಲವು ಕೆಲವು ರೈತರಿಗೆ ಕೆಲವು ರೈತರಿಗೆ ನಿಜವಾಗ್ಲೂ ಸಬ್ಸಿಡಿ ಕೊಟ್ಟು ಆ ರೈತರು ಎಷ್ಟು ಗಲಾಟೆ ಮಾಡಿದರು ಅಲ್ಲಿ, ಅದ್ರ ಬಗ್ಗೆ ಕಾಳಜಿ ಮಾಡಲಿಲ್ಲ. ಇದೇ ಕೆಲವು ಶ್ರೀಮಂತವರು ಸಾಲ ಮಾಡಿದ್ರಲ್ಲ, ಆ ಸಾಲವನ್ನೆಲ್ಲ ವಜಾ ಮಾಡಾಕ್ಬಿಟ್ರು. ಅದ್ರ ಬದಲು ಒಬ್ಬ ರೈತರು ಸಾಲ ಮಾಡಿದ್ರಲ್ಲ ಅದನ್ನು ವಜಾ ಮಾಡೋರು, ಒಬ್ಬರು ಬಡವರು ಸಾಲ ಮಾಡಿದ್ರಲ್ಲ ಅದನ್ನು ವಜಾ ಮಾಡೋರು, ಅದೆಷ್ಟೋ ಉದ್ಧಾರ ಆಗ್ತಿತ್ತು. ಬಟ್ ಅವರು ಮೇಲ್ನೋಟದಲ್ಲಿ ಎಲ್ಲ ಶ್ರೀಮಂತರು, ಗುಜರಾತ್ ಶ್ರೀಮಂತರುಗಳೆಲ್ಲರೂ ಅವರನ್ನು ಇವರು ಸಾಲ ವಜಾ ಮಾಡಿದ್ರಲ್ಲ, ಇದು ಸರಿನಪ್ಪ ಇದು? ಅವ್ರು ಮಾಡೋ ಬದಲು ಬಡವ್ರು ಮಾಡಿ, ರೈತರು ಮಾಡಿ, ಮತ್ತು ಶಿಕ್ಷಣ ಕೊಡಿ ಮಕ್ಕಳಿಗೆ, ಶಿಕ್ಷಣ ಕೊಡಿ ಮಕ್ಕಳಿಗೆ, ಹಾಂ ಶಿಕ್ಷಣ ಕೊಡಿ ಮಕ್ಕಳಿಗೆ, ಅದಲ್ವ ಉಪಯೋಗ.